ಸಮಾಧಿಸ್ಥರಾದ ಕರ್ಮಯೋಗಿ ದಿಗಂಬರ ಜೈನ ಮಹಾಸಂಸ್ಥಾನ ಮಠದ ಸ್ವಸ್ತಿ ಶ್ರೀ ಚಾರುಕೀರ್ತಿ ಭಟಾರಕರ ನಿಷಿದಿ ಮಂಟಪ ಲೋಕಾರ್ಪಣೆ ಕಾರ್ಯಕ್ರಮ ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಿನ ಶ್ರವಣಬೆಳಗೊಳದಲ್ಲಿ ನಡೆದ ಕಾರ್ಯಕ್ರಮ. ತಡವಾಗಿ ಕಾರ್ಯಕ್ರಮಕ್ಕೆ ಬಂದು ನಿಷಿದಿ ಮಂಟಪಕ್ಕೆ ಪುಷ್ಪಾರ್ಚನೆ ಮಾಡಿ ನಮನ ಸಲ್ಲಿಸಿದ ಮಾಜಿ ಸಚಿವ ಎಚ್.ಡಿ. ರೇವಣ್ಣ. ಜನಕಲ್ಯಾಣ ಸಮಾವೇಶದಲ್ಲಿ ದೇವೇಗೌಡರ ಕುಟುಂಬದ ವಿರುದ್ಧ ಟೀಕೆಗೆ ಮಾಜಿ ಸಚಿವ ಎಚ್.ಡಿ. ರೇವಣ್ಣ ತಿರುಗೇಟು. ಶ್ರವಣಬೆಳಗೊಳದಲ್ಲಿ ಮಾಜಿ ಸಚಿವ ಎಚ್.ಡಿ. ರೇವಣ್ಣ ಹೇಳಿಕೆ. ಹಾಸನದಲ್ಲಿ ಯಾವ್ಯಾವ ಸಾಕ್ಷಿ ಗುಡ್ಡೆ ಇದೆ ಎಂಬುದನ್ನು ಕಾಲ ಬಂದಾಗ ಹೇಳ್ತೀನಿ. ಅವರು ಬಂದರೆ ಕರೆದುಕೊಂಡು ಹೋಗಿ ಎಲ್ಲೆಲ್ಲಿ ಇಂತಹ ಕಡೆ ಸಾಕ್ಷಿ ಗುಡ್ಡೆ ಇದೆ ಅಂತ ತೋರಿಸ್ತೀನಿ. Hassan bus stand, Hassan Bengaluru railway ಮಾರ್ಗ 900 ಕೋಟಿ ರು ವೆಚ್ಚದಲ್ಲಿ 24 ಮೇಲ್ಸೇತುವೆ, ಮೆಡಿಕಲ್ ಕಾಲೇಜಿಗೆ 250 ಕೋಟಿ ಕೊಟ್ಟಿದ್ದೀವಿ. ನಾವು ಕಟ್ಟೋದು, ಅವರು ಉದ್ಘಾಟನೆ ಮಾಡೋದು. ಹಾಸನ ಫ್ಲೈಓವರ್ ಅನ್ನು ಕಾಂಗ್ರೆಸ್ ಸರ್ಕಾರ ಇದ್ದಾಗ ಏಕೆ ಮಾಡಲಿಲ್ಲ? ಕೋರ್ಟ್ ಇಂಜಿನಿಯರಿಂಗ್ ಕಾಲೇಜು 120 ಕೋಟಿ ಖರ್ಚು ಮಾಡಿರುವ ನಂಬರ್ 1 ಇಂಜಿನಿಯರಿಂಗ್ ಕಾಲೇಜು ಇದ್ದರೆ ಅದು ಹಾಸನ, ರಾಮನಗರ, ಹೊಳೆನರಸೀಪುರ ತಾಲೂಕಿನ ಮೊಸಳೆ ಹೊಸಹಳ್ಳಿಯಲ್ಲಿ. ಈ ಜಿಲ್ಲೆಯಲ್ಲಿ ಕಾಲೇಜುಗಳನ್ನು ಯಾವ ರೀತಿ ಮಾಡಿದ್ದೇವೆ? ಈ ಜಿಲ್ಲೆಗೆ ಏನು ಬೇಕೋ ದೇವೇಗೌಡರು ಶಕ್ತಿ ಮೀರಿ ಕೆಲಸ ಮಾಡಿದ್ದಾರೆ. ಯಾವ್ಯಾವ ಸಾಕ್ಷಿ ಗುಡ್ಡೆ ಬೇಕೋ ತೋರಿಸೋಣ, ಕಾಲ ಬಂದಾಗ ಉತ್ತರ ಕೊಡ್ತೀನಿ ಎಂದರು.
ಮಟ್ನೋಲಾಗಿರ್ಬೋದು, ಈ ಕಡೆ ಕಾಂತರಾಜ್ಪುರದ ರಸ್ತೆ ಇರ್ಬೋದು, ಈ ಕಡೆ ನಾಗಮಂಗಲ, ಎಲ್ಲ ಕಡೆಗೆ ಎಲ್ಲಿ ಬರ್ತಾರೆ ಒಂದು ಕನಿಷ್ಠ 20 ಲಕ್ಷ ಜನ ಬರ್ತಾರೆ ಅಂತ. ಮತ್ತು ಅದೇ ದೇವೇಗೌಡರು ಹಿಡಿದು ನಾನು ಅವತ್ತು ಇವತ್ತು ಹಿಂದೂಸ್ತಾನದಿಂದ, ಅದರಲ್ಲಿ ಉತ್ತರ ಭಾರತದಿಂದ ಎಲ್ಲ ಜೈನ ಸಮಾಜದ ಇವರು ಇಲ್ಲಿ ಬರೋದಕ್ಕೊಂದು ಅವಕಾಶ ಅಲ್ಲಿ ಅಂತ ಹಾಸನ, ಚನ್ನರಾಯಪಟ್ಟಣ, ಶ್ರವಣಬೆಳಗೊಳ, ಹಿರಿಸೇವೆ ಮತ್ತು ಚುಂಚನಗಿರಿ ಮಠಕ್ಕೂ ಅನುಕೂಲ ಆಗಲಿ ಅಂತ ಮಠದ ಹತ್ರನೇ ರೈಲ್ವೆ ಸ್ಟೇಷನ್ನು, ಕಾಲೇಜು, ಮಠಕ್ಕೆಲ್ಲ ಅನುಕೂಲ ಆಗಲಿ ಅಂತ, ಮತ್ತು ಆದಿಚುಂಚನಗಿರಿಗೆ ದೇವಸ್ಥಾನಕ್ಕೆ ಬರೋ ಭಕ್ತಾದಿಗಳಿಗೆ ಅನುಕೂಲ ಆಗಲಿ ಅಂತ ಅಲ್ಲೊಂದು ಸ್ಟೇಷನ್ನು, ಮತ್ತು ಯಡೂರು ಸಿದ್ಧಲಿಂಗೇಶ್ವರ ಇದು ಕುಣಗಲ್ಲು, ನೆಲಮಂಗಲದ ಮೇಲೆ ಕಂಪ್ಲೀಟ್ ಇದನ್ನು ಸುಮಾರು 180 ಕಿಲೋಮೀಟ್ರ್ ಇವತ್ತು ದೇವೇಗೌಡರು ಮಾಡಿದ್ದು. ಇನ್ನೊಂದು ಬ್ರಿಟಿಷ್ನರ ಕಾಲದಲ್ಲಿ ಹಾಸನ ಅರಸೀಕೆರೆ, ಹಾಸನ ಮೈಸೂರು ರೈಲ್ವೆ ಮಾರ್ಗ ಇತ್ತು. ನಮ್ಮ ಕಾಲದ್ದೆಲ್ಲ ಬ್ರಿಟಿಷ್ನರ ಕಾಲದ್ದು. ಆ ರೈಲ್ವೆ ಮಾರ್ಗನ ನಿಲ್ಲಿಸಾಕಿದ್ರು. ಅದನ್ನು ದೇವೇಗೌಡರು ಹಿಡಿದು ರೈಲ್ವೆ ಹಿಸ್ಟ್ರಿನಲ್ಲಿ 10.5 ತಿಂಗಳಲ್ಲಿ ಆ ಬ್ರಾಡ್ಗೇಜ್ ಮಾಡಿದ್ದು 100 ಚಿಲ್ಲರೆ ಕಿಲೋಮೀಟ್ರ್ ಬ್ರಾಡ್ಗೇಜ್ ಮಾಡಿದ್ದು ಇತಿಹಾಸ. ರೈಲ್ವೆ ಇತಿಹಾಸದಲ್ಲಿ 10.5 ಕಿಲೋಮೀಟ್ರು ಹೊಳೆನರಸೀಪುರಕ್ಕೆ 90 ದಿನದಲ್ಲಿ ಟ್ರೈನ್ ಬಿಡಿಸ್ತೀವಿ ಬ್ರಾಡ್ಗೇಜ್ ಮಾಡಿ. ಈ ಲೈನು ಇಲ್ಲ, ಫೀಸಿಬಲ್ ಇಲ್ಲ ಅಂತ ಜಾಫರ್ ಶರೀಫ್ ಅವರು ಇದ್ದಾಗ ಇದನ್ನು ಬಂದ್ ಮಾಡಿದರು. ಇವತ್ತು 20 ಟ್ರೈನ್ ಹೋಗ್ತಾಯಿದೆ. ಗೊತ್ತಾಯ್ತಾ ಸರ್? ದೇವೇಗೌಡರದ್ದು ಏನು ಕೊಡುಗೆ ಈ ಜಿಲ್ಲೆಗೆ ಅನ್ನೋದನ್ನ ಕಾಲ ಬಂದಾಗ ಹೇಳ್ತೀನಿ ಅಷ್ಟೇ. ನಡೀರಿ, ಒಂದು ನಿಮಿಷ ಹೇಳ್ತೀನಿ. ಹಾಸನದಲ್ಲಿ ಯಾವ್ಯಾವ ಗುಡ್ಡೆ ಇವೆ ಅನ್ನೋದನ್ನ ಕಾಲ ಬಂದಾಗ ಹೇಳ್ತೀನಿ. ಸಾಕ್ಷಿ ಗುಡ್ಡೆ ಯಾವ್ಯಾವ ಐತೆ ಬಂದರೆ, ಅವ್ರು ಬಂದರೆ ನಾನು ಕರ್ಕೊಂಡೋಗಿ ಇಂತಿಂಥ ಕಡೆ ಸಾಕ್ಷಿ ಗುಡ್ಡೆ, ಹಾಸನ್ ಬಸ್ ಸ್ಟ್ಯಾಂಡ್ ಇಡೀ ಇಂಡಿಯಾ ದೇಶದಲ್ಲಿ ಫಸ್ಟು ಬಸ್ ಸ್ಟ್ಯಾಂಡ್ ಇರೋದು, ಹಾಸನ್ ಬೆಂಗಳೂರು ರೈಲ್ವೆ ಮಾರ್ಗ ಇರ್ಬೋದು, ಹಾಸನ್ದು 4 ಲೈನ್ ರಸ್ತೆ, ಹಾಸನ್ ಟು ಬೆಂಗಳೂರು 4 ಲೈನ್ 2700 ಕೋಟಿ. ಹಾಸನಿಂದ ಮತ್ತೆ 24 ಫ್ಲೈಓವರು 900 ಕೋಟಿಗೆ. ಮತ್ತು ಅದಲ್ಲದೆ ಇವತ್ತು ಹಾಸನ ಮೆಡಿಕಲ್ ಕಾಲೇಜ್ಗೆ 250 ಕೋಟಿ ಕೊಟ್ಟಿದ್ದು, ಕಾಲೇಜ್ ಬಿಲ್ಡಿಂಗ್ ಹೊಸ ಬಿಲ್ಡಿಂಗ್ ಕಟ್ಟಿದ್ದೀವಿ. ನಾವು ಕಟ್ಟೋದು ಅವ್ರು ಉದ್ಘಾಟನೆ ಮಾಡೋದಷ್ಟೇ. ಆಯ್ತೇನ್ರಿ? ಫ್ಲೈಓವರು 10 ವರ್ಷದಿಂದ ಫ್ಲೈಓವರ್ ಇತ್ತು, ಕಾಂಗ್ರೆಸ್ ಸರ್ಕಾರವಿತ್ತು ಮಾಡಿದ್ರಪ್ಪ. ಅಲ್ಲಿಂದ ಬಂದರೆ ಕೋರ್ಟ್ ಹಾಲ್ ಇರ್ಬೋದು, ಮತ್ತು ಇಂಜಿನಿಯರಿಂಗ್ ಕಾಲೇಜ್, ಈ 18 ಇಂಜಿನಿಯರಿಂಗ್ ಕಾಲೇಜಲ್ಲಿ 120 ಕೋಟಿ ಕೊಟ್ಟು ಖರ್ಚು ಮಾಡಿ ಮಾಡಿರೋಂಥ ನಂಬರ್ 1 ಇಂಜಿನಿಯರಿಂಗ್ ಕಾಲೇಜ್ ಇದ್ದರೆ ಅದು ಹಾಸನ ಇಂಜಿನಿಯರಿಂಗ್ ಕಾಲೇಜು, ರಾಮನಗರ, ಮತ್ತು ಮಸಳೆ ಹೊಸಳ್ಳಿ ಇಂಜಿನಿಯರಿಂಗ್ ಕಾಲೇಜು. ಈ ಜಿಲ್ಲೆಯಲ್ಲಿ ಕಾಲೇಜ್ಗಳು ಹೆಂಗೆ ಮಾಡಿದ್ದೀವಿ, ವೆಟರ್ನರಿ ಕಾಲೇಜು, ಅಗ್ರಿಕಲ್ಚರ್ ಕಾಲೇಜು, ಯಾವುದೂ ಇಲ್ಲ ಅನ್ನಂಗಿಲ್ಲ. ಈ ಜಿಲ್ಲೆಗೆ ಏನು ಬೇಕೋ ದೇವೇಗೌಡರು ಅವ್ರ ಕೈಲಾದಷ್ಟು ಶಕ್ತಿ ನೀರು ಇದು ಮಾಡಿದ್ದಾರೆ. ಶ್ರೀರಾಮ್ ದೇವ್ ಡ್ಯಾಮು ಬಾಲಕೃಷ್ಣ ಅವರಿಗೆ, ನನಗೆ, ಕೆ ಆರ್ ಪೇಟೆ ತಾಲೂಕಿಗೆ 150 ಕೋಟಿ ಖರ್ಚು ಮಾಡಿ ಮಾಡಿರೋದು. ಅದನ್ನು ಯಾವ್ಯಾವ ಸಾಕ್ಷಿ ಗುಡ್ಡೆ ಬೇಕೋ ಅದು ತೋರ್ಸೋಣ. ಟೈಮ್ ಬಂದಾಗ ಕಾಲ ಇನ್ನೊಂದು ಸ್ವಲ್ಪ ದಿನ ಹೋಗಲಿ, ರಾಜಕೀಯವಾಗಿ ಮೇಲೆ ಏನೇನು ನಡೆಯುತ್ತೆ ಹೇಳೋಣ. ಈಗ ನಾನು ಅದ್ರ ಬಗ್ಗೆ ಏನು ಹೇಳಕ್ಕೆ ಹೋಗಲ್ಲ ಸರ್. ಈಗ 2023 ಚುನಾವಣೆ ನಡೀತು. 2018 ಕುಮಾರಣ್ಣ ಸರ್ಕಾರ ಹೋದ್ಮೇಲೆ 18 ಸರ್ಕಾರ 19ರಲ್ಲೋ 20ರಲ್ಲೋ ಹೋಯ್ತು. 3 ವರ್ಷ ಇಲ್ಲೇ ಇದ್ದು ಏನು ನಡೀತು 3 ವರ್ಷದ ರಾಜಕಾರಣ ಅನ್ನೋದು ಈ ಜಿಲ್ಲೆ ಜನತೆಗೆ ಗೊತ್ತಿದೆ. ಈಗೇನು ಹೇಳಲ್ಲ. ಈಗ ಸಾಕ್ಷಿ ಗುಡ್ಡದ ಮಾತ್ರ ಹೇಳಿದ್ದೀನಿ, ಬಾಕಿದ ಆಮೇಲೆ ಹೇಳೋಣ ನಡೀತು. ಆಯ್ತಪ್ಪ, ಒಕ್ಕಲಿಗರು ನಾಯಕರು ಬೆಳೆಸಿಲ್ಲ ಅಂತಂದರೆ ಈಗ ಪಾಪ BL Shankar ನಾವಿದ್ದಾಗ ಇಲ್ಲಿ ಏನೇನಾಯ್ತಪ್ಪ, ಅಧಿಕಾರ ಏನೇನಿತ್ತಪ್ಪ. ಈಗ BL Shankar ಕಾಂಗ್ರೆಸ್ಗೆ ಹೋದ್ಮೇಲೆ ಏನು ಮಾಡಿದ್ದಾರೆ? ಕಾಂಗ್ರೆಸ್ಗೆ ಹೋದ್ಮೇಲೆ ಏನಾಗಿದೆ, ಅವ್ರ ಪರಿಸ್ಥಿತಿ ಏನಾಗಿದ್ದಾರೆ? ಚಿತ್ರಕಲಾ ಪರಿಷತ್ತಲ್ಲಿ ಚಿತ್ರ ಬಿಡುಗಡೆ ಮಾಡ್ತಾರೆ ನಡಿ. ಪಾಪ ಅವರಿಗೆ ಒಳ್ಳೇದಾಗಿ. BL Shankar ಅವರು ಒಬ್ಬ ನನ್ನ ಆತ್ಮೀಯ ಸ್ನೇಹಿತರು, ನನಗೆ ಅವ್ರ ಬಗ್ಗೆ ಗೌರವ ಇದೆ. ಈಗಲಾರು ಒಂದು ಅವರಿಗೆ MLC ಕೊಟ್ಟು ಒಂದು ಮಂತ್ರಿ ಮಾಡಿ ನಮ್ಮ ಸಮಾಜದ ಗೌರವ ಉಳಿಸ್ಕೊಡಿ.